ಕುವೆಂಪು ವಿಶ್ವವಿದ್ಯಾಲಯದಿಂದ B.Ed ಪದವಿ ಮುಗಿಸಿರುವ ವಿದ್ಯಾರ್ಥಿಗಳಿಗೆ ಕಳೆದ ನಾಲ್ಕು ವರ್ಷಗಳಿಂದ ಇದುವರೆಗೂ ಯಾವುದೇ ಮೂಲ ಮುದ್ರಿತ ಅಂಕಪಟ್ಟಿಯನ್ನು ಕುವೆಂಪು ವಿಶ್ವವಿದ್ಯಾಲಯ ನೀಡಿಲ್ಲ ಎಂದು ಆರೋಪಿಸಿ ಇಂದು ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದ್ರು. ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಕುವೆಂಪು ವಿಶ್ವವಿದ್ಯಾಲಯ ಮತ್ತು ಸರ್ಕಾರದ ಉನ್ನತ ಶಿಕ್ಷಣ ಇಲಾಖೆ ವಿರುದ್ಧ ಘೋಷಣೆ ಹಾಕಿದರು. ವಿದ್ಯಾಭ್ಯಾಸ ಮುಗಿಸಿ ಐದು ತಿಂಗಳು ಆದರೂ ಅಂಕಪಟ್ಟಿ ನೀಡಿಲ್ಲ. ಈ ಕುರಿತು ಕುವೆಂಪು ವಿಶ್ವವಿದ್ಯಾಲಯ ಅಧಿಕಾರಿಗಳಿಗೆ ಹಲವು ಬಾರಿ ಮನವಿ ಸಲ್ಲಿಕೆ ಮಾಡಿದರೂ ಪರಿಹಾರ ಸಿಕ್ಕಿಲ್ಲ ಎಂದು ಜಿಲ್ಲಾಧಿಕಾರಿಗೆ ಮನವಿ ಪತ್ರ ಸಲ್ಲಿಕೆ ಮಾಡಿದರು.
ಸರ್, ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಯಾರಿಗೂ ಕೂಡ ಒಂದ್ ಮಾರ್ಕ್ಸ್ ಕಾರ್ಡ್ ಬಂದಿಲ್ಲ ಅಂದ್ರೆ ಪ್ರತಿಯೊಬ್ಬರು ಬಂದೇ ಬರ್ತಾರೆ.
ಒಂದು ಸೆಮ್ಮಿಂದ ಮಾರ್ಕ್ಸ್ ಕಾರ್ಡ್ ಬಂದಿಲ್ಲ ಸರ್. ನೀವು ಮನವಿ ಕೊಡಿ.
ಸರ್ ಈಗ ಅಲ್ಲ ಸರ್, ಈಗ ಒಂದು ನಮ್ದೇನು ಡಿ ಸಿ ಅವ್ರು ಬಿಸಿ ಇರ್ಬೋದು, ನಾವೆಲ್ಲ ಒಂದ್ ನಿಮಿಷ ತಾವು ಅಡ್ಮಿನಿಸ್ಟ್ರೇಟಿವ್ ರೀಸನ್ ಕೊಡ್ತೀರಿ, ನಾವ್ ನಾವು ಎಲ್ಲ ಬಿಸಿ ಇರೋರೆ, ನಾ ನಾವು ಎಲ್ಲ ಕೆಲಸ ಬಿಟ್ಟು ಇಲ್ಲಿ ಸ್ಟೂಡೆಂಟ್ಸ್ ಪರವಾಗಿ ಬಂದಿದ್ದೀವಿ. ಆ ಸಬೂಬ್ ನೀವು ಕೊಡಬೇಡಿ, ಬಿಸಿ ಅನ್ನೋದು ಬೇಡ. ಅವ್ರು ಇಲ್ಲೇ ಇದಾರೆ, ಲೋಕಲ್ ಇದಾರೆ ತಾನೆ, ಹೊರಗಡೆ ಎಲ್ಲಿ ಇಲ್ಲ, ಇಲ್ಲೇ ಇದಾರೆ ತಾನೆ, ಕರ್ಸಿ.
ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. ಅಲ್ಲ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ನಾವು ಒಂದ್ ಗಂಟೆ ಅಲ್ಲ ಎರಡು ಗಂಟೆ ಕೂರ್ತೀವಿ ಇಲ್ಲಿ.
ಒಂದ್ ನಿಮಿಷ ಕೇಳಿಸ್ಕೊಳಪ್ಪ, ನಾನೆಲ್ಲ ಕೇಳಿಸ್ಕೊಂಡೆ.
ಹಾ
ನೀವು ಏನ್ ಕೊಡ್ತಿದ್ದೀರಾ, ನಾನು ಡಿ ಸಿ ಅವ್ರ ಪರವಾಗಿ ಬಂದಿದ್ದೀನಿ. ಎಲ್ಲದೂ ನಂಗೆ ಅರ್ಥ ಆಯ್ತು, ಸ್ಟಡಿ ಮಾಡಿದೆ. ನಾವು ಯೂನಿವರ್ಸಿಟಿ ಫಸ್ಟ್ ಮಾತಾಡ್ತೀವಿ. ನಮ್ಮಲ್ಲಿ ಇವತ್ತು ಅವ್ರು ಬಂದ್ರು ಕೂಡ ಡಿ ಸಿ ಅವರು ಮಾತಾಡಕ್ ಆಗಲ್ಲ. ಸೋಷಿಯಲ್ ವೆಲ್ಫೇರ್ ಕಡೆಯಿಂದ ಕಂಟಿನ್ಯೂಷನ್ ವಿ ಸಿ ಇದೆ, ಮಿನಿಸ್ಟರ್ ವಿ ಸಿ ಇದ್ದಾರೆ, ಅವ್ರು ಎಷ್ಟು ಬರಕ್ ಆಗ್ತಾ ಇಲ್ಲ, ಆಯ್ತಾ? ಮತ್ತೊಂದು ನಕ್ಸಲ್ ನಿಮ್ಗೆ ನಿಮ್ಗೆ ಟೆರರಿಸ್ಟ್ ನಿಮ್ಗೆ ವಿಚಾರ ಗೊತ್ತಿದೆ, ಅದನ್ನು ಕೂಡ ಸಿ ಎಂ ಮೀಟಿಂಗ್ ತಗೊಳ್ಬೇಕಾಗಿದೆ, ಅವ್ರು ಬಿಸಿ ಇದ್ದಾರೆ. ನಮ್ಮ ಮೀಟಿಂಗ್ ಟೈಮ್ ನೋಡ್ಕೊಂಡು ಅವ್ರಿಗೆ ಶೆಡ್ಯೂಲ್ ಮಾಡ್ತೀವಿ. ನಾವು ಕರೆದ್ರೆ ಅವ್ರು ಕೇಳಿಸ್ಕೊಳ್ಳಿ.
ನೀವು ಕೇಳ್ಬೇಕಲ್ಲ, ನಾವು ಹೇಳೋದ್ ಕೇಳಿ ಸರ್.
ನೀವು ಹೇಳಿದ್ ನಾನು ಕೇಳಿಸ್ಕೊಂಡೆ, ನೀವು ಹೇಳಿದ್ದನ್ನ ನಾನು ಕೇಳಿಸ್ಕೊಂಡಾಯ್ತು.
ಹಾ ಹಾ ಹೇಳಿ, ಬಿಸಿ ಅಂತ ಅಂದ್ರೆ ಬಿಸಿ ರೀಸನ್ ಅಲ್ಲ ಸರ್, ಯೂನಿವರ್ಸಿಟಿ ಇಲ್ಲಿ ಕರ್ಸಿ ನೀವು.
ಹೇಳಿ, ನೀವು ಫಸ್ಟ್ ಕೊಡಿ. ನೀವು ಕರ್ಸ್ಬೇಕಂತ ಹೇಳಿದ್ರೆ ಅದು ಡಿ ಸಿ ಅವ್ರು ಡಿಸೈಡ್ ಮಾಡ್ತಾರೆ, ಅವ್ರು ಡಿಸೈಡ್ ಮಾಡಿ.
ಆ ಬಿಸಿಲಲ್ಲೆಲ್ಲ ಬಂದ ಸ್ಟೂಡೆಂಟ್ಸ್ ಕೂತಿಯಾರ. ಆ
ಒಂದ್ ನಿಮಿಷ ಕೇಳಿ, ಒಬ್ರು ಮಾತಾಡಿ.
ಪ್ರೈವೇಟ್ ಅಲ್ಲಿ ಕೆಲಸ ಸಿಗ್ತಿಲ್ಲ ಸರ್ ಇವರಿಗೆ, ಮಾರ್ಕ್ಸ್ ಕಾರ್ಡ್ ಇಲ್ಲ ಅಂತ ಕೊಡೋ ಹತ್ತು ಹದಿನೈದು ಸಾವಿರ ಸಂಬಳ ಕೆಲಸ ಸಿಗದೆ ಇದಾರೆ ಇವರೆಲ್ಲ.
ಏನು ನಿಮ್ ಸಮಸ್ಯೆ ಇದೆ, ನಿಮ್ ಸಮಸ್ಯೆ ಸಾಲ್ವ್ ಮಾಡೋದನ್ನ ಯಾವ ತರ ಮಾಡ್ಬೇಕಂತ ಹೇಳಿ ಅವ್ರು ಡಿಸೈಡ್ ಮಾಡ್ತಾರೆ.
ಹೌದು, ಎರಡು ವರ್ಷದಿಂದ ಇದು ಆಗ್ತಾ ಇರೋದು. ನೀವು ದಯಮಾಡಿ ಯೂನಿವರ್ಸಿಟಿ ಕರ್ಸಿ.
ನೀವು ಕರ್ಸಿ ಅಂದ ತಕ್ಷಣ ಕರ್ಸಕ್ ಆಗಲ್ಲ, ಡಿ ಸಿ ಅವ್ರ ಹೇಳಂಗೆ ಕರ್ಸಕ್ ಆಗಲ್ಲ.
ಯೂನಿವರ್ಸಿಟಿ ಏನೋ ಬೆಂಗಳೂರಲ್ಲಿ ಇಲ್ಲ, ಅರ್ಧ ಗಂಟೆ ಇಲ್ಲ
ಸಾಹೇಬ್ರ, ಅದೇ ನೀವೇನೇ
ಸುಮಾರು ಸತಿ ಕೊಟ್ಟಿದ್ದೀವಿ
ಸರ್, ಕರ್ಸಿ
ಮುಖ ಮಾತಾಡಿ ಹೇಳ್ತಿದ್ರಲ್ವಾ,
ಸರ್, ಆಲ್ರೆಡಿ ಕೊಟ್ಟಿದ್ದೀವಿ ಸರ್.
ಸರ್. ಈಗ ದಯವಿಟ್ಟು
ಹೇಳಾಗಿದೆ
ಗೋಪಿನಾಥ್ ಅವ್ರಿಗೆ ಯೂನಿವರ್ಸಿಟಿ ಗೋಪಿನಾಥ್ ಇದ್ದಾರಲ್ಲ,
ಯೂನಿವರ್ಸಿಟಿಯಿಂದ ಕರ್ಸಿ ಸರ್.
ನೋಡಿ, ಅದನ್ನ ಡಿ ಸಿ ಅವ್ರು ಡಿಸೈಡ್ ಮಾಡ್ತಾರೆ, ಕರ್ಸ್ಬೇಕಾ, ಮೀಟಿಂಗ್ ಮಾಡ್ಬೇಕಾ, ವಿ ಸಿ ತಗೋಬೇಕಾ, ಲೆಟರ್ ಮಾಡ್ಬೇಕಾ ಅಂತ.
ಅಧಿಕಾರಿ ಅವ್ರಿಗೆ ಕರ್ಸಿ ಸರ್.
ನೀವು ಹೇಳಿದ ತಕ್ಷಣ ಡಿ ಸಿ ಅವ್ರು ನಾವು ಹೇಳಕ್ಕಾಗಲ್ಲ, ನಮಗೆ ಅಶೂರೆನ್ಸ್ ಕೊಡಕ್ಕಾಗಲ್ಲ. ನೀವು ಮನವಿ ಕೊಟ್ರೆ ಆಕ್ಚುಲಿ ಕಂಟಿನ್ಯೂ ಮಾಡಿ.
ಆಯ್ತು, ಡಿ ಸಿ ಅವ್ರಿಗೆ ಕರ್ಸಿ ಸರ್. ಇಲ್ಲ, will continue, D C ಅವ್ರಿಗೆ ಕರ್ಸಿ.
ಓಕೆ, ನೋ ಪ್ರಾಬ್ಲಮ್, ಮನವಿ ಮಾಡಿ.
ಹಾ, thank you D C sir.
B.Ed ವಿದ್ಯಾರ್ಥಿಗಳಿಗೆ ಅಂಕಪಟ್ಟಿಯನ್ನು ಕೊಡದೆ ವಂಚಿಸುತ್ತಿರುವ ಕುವೆಂಪು ವಿಶ್ವವಿದ್ಯಾನಿಲಯಕ್ಕೆ, ಕುವೆಂಪು ವಿಶ್ವವಿದ್ಯಾನಿಲಯದ ಕುಲಪತಿಗಳಿಗೆ ಬೇಕು, ಬೇಕೇ ಬೇಕು. ವಿದ್ಯಾರ್ಥಿಗಳ ಭವಿಷ್ಯದ ಜೊತೆ ಆಟ ಆಟವಾಡುತ್ತಿರುವ ಉನ್ನತ ಶಿಕ್ಷಣ ಇಲಾಖೆಗೆ ಬೇಕು. ವಿಶ್ವವಿದ್ಯಾಲಯದ ವಿಸಿಯನ್ನು.
ಎಲ್ರಿಗೂ ನಮಸ್ಕಾರ. ನಾವೆಲ್ಲರೂ ಬಿ ಎಡ್ ಸ್ಟೂಡೆಂಟ್ಸು. ನಮಗೆ ಟೂ ಇಯರ್ಸ್ ಇಂದ ಮಾರ್ಕ್ಸ್ ಕಾರ್ಡ್ ಅಂದ್ರೆ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ಸು ಇದುವರೆಗೂ ಬಂದಿಲ್ಲ. ನಾವು ಔಟ್ಪುಟ್ ಆಗಿ more than one and half year ಆಗಿದೆ, ಅಂದ್ರೆ ಒಂದೂವರೆ ವರ್ಷ ಆಗಿದ್ರು ಕೂಡ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ಸ್ ನಮಗೆ ಮೊದಲನೇ ಸೆಮ್ಮಿಂದ ಕೂಡ ಬಂದಿಲ್ಲ ನಮಗೆ. ಈಗ ಇಲ್ಲಿರೋರು ಎಲ್ಲರೂ ಖಾಸಗಿ ಶಾಲೆಗಳಾಗ್ಲಿ ಕಾಲೇಜ್ಗಳಾಗ್ಲಿ ಎಲ್ಲೇ ವರ್ಕ್ ಮಾಡಬೇಕು ಅಂದ್ರೂ ನಮಗೆ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ಗಳನ್ನ ಕೇಳ್ತಾರೆ. ಇಲ್ಲ ಅಂದ್ರೆ ನಾವು ಬಿ ಎಡ್ ಮಾಡಿದ್ರು ಕೂಡ ನಾವು ಎಲಿಜಿಬಲ್ಲೇ ಇಲ್ಲ ಪಾಠ ಮಾಡ್ಲಿಕ್ಕಾದ್ರೂ ವರ್ಕ್ ಮಾಡ್ಲಿಕ್ಕಾದ್ರೂ. ಮಾರ್ಕ್ಸ್ ಕಾರ್ಡ್ ಇಲ್ದೇನೆ ನಾವು ಓದಿನೇ ನಾವು ಓದಿದ್ದೇ ಇಲ್ಲ ಅನ್ನೋ ತರ ಆಗೋಗಿದೆ. ಕುವೆಂಪು ಯೂನಿವರ್ಸಿಟಿಗೆ ಎಷ್ಟು ಸರಿ ಹೋದ್ರೂ ನಮಗೆ ಸುಮ್ ಸುಮ್ಮನೆ ಬೆಣ್ಣೆ ತುಪ್ಪ ಹಚ್ಚಿ ಕಳಿಸ್ತಾರೆ ಹೊರತು ಇದುವರೆಗೂ ನಮಗೆ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಅನ್ನೋದೇನೆ ಬಂದಿಲ್ಲ. ಇದುವರೆಗೂ ಎರಡು ಸಾವಿರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಎರಡ್ ಸಾವಿರ ರೂಪಾಯಿಗಿನ್ನ ಜಾಸ್ತಿ ದುಡ್ಡನ್ನ ಕಟ್ಟಿದೀವಿ. ಪ್ರತಿ ಸೆಮ್ಮಿಗೆ ನಾವು ಮಾರ್ಕ್ಸ್ ಕಾರ್ಡ್ ಫೀಸನ್ನ ಕಟ್ಟಿದ್ದೀವಿ. ಆದ್ರೆ ಇವಾಗ ಕೇಳಿದ್ರೆ ಮಾರ್ಕ್ಸ್ ಕಾರ್ಡು ಕೊಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಫೀಸ್ ಯಾಕೆ ಕಟ್ಟಿಸ್ಕೊಂಡ್ರು ಹಾಗಿದ್ರೆ? ನಾವು ಇಲ್ಲಿ ಸರ್ಕಾರನ ನೆಚ್ಕೊಂಡಾಗ್ಲಿ ಏನೇ ಆಗಿರ್ಲಿ ಕುವೆಂಪು ಯೂನಿವರ್ಸಿಟಿನ ನೆಚ್ಕೊಂಡು ನಾವು ಬಿ ಎಡ್ ಅನ್ನ ಮಾಡಕ್ಕೆ ಅಂತ ಜಾಯಿನ್ ಆಗಿದ್ದೀವಿ. ಆದ್ರೂ ಕೂಡ ನಮಗೆ ಇದುವರೆಗೂ ಮಾರ್ಕ್ಸ್ ಕಾರ್ಡ್ ಬಂದಿಲ್ಲ. ಎಷ್ಟು ಸರಿ ಹೋದ್ರು ಮಾರ್ಕ್ಸ್ ಕಾರ್ಡ್ ಇಲ್ಲ, ಇನ್ನು ಪ್ರಿಂಟ್ ಆಗಿದೆ, ಅದಾಗಿದೆ, ಇದಾಗಿದೆ ಅಂತ ಕತೆ ಹೇಳ್ತಾರೆ ಹೊರತು ಇದುವರೆಗೂ ಮಾರ್ಕ್ಸ್ ಕಾರ್ಡ್ ನಮಗೆ ಕೊಟ್ಟಿಲ್ಲ. ಎಷ್ಟೇ ಸರಿ ಹೋಗಿ ಕೇಳಿದ್ರು ಅಷ್ಟೇ, ಪ್ರ ಒಂದು ಬೋರ್ಡ್ ಬರೋದಕ್ಕಾಗ್ಲಿ ನಾವು ಪ್ರ ಹೋರಾಟ ಮಾಡಬೇಕು, ಮಾರ್ಕ್ಸ್ ಕಾರ್ಡ್ ಕೊಡೋಕ್ಕೆ ಹೋರಾಟ ಮಾಡಬೇಕು, ಪರೀಕ್ಷೆ ನಡ್ಸೋಕ್ಕೆ ಹೋರಾಟ ಮಾಡಬೇಕು. ನಮ್ಮ ಹಕ್ಕುಗಳನ್ನ ನಾವು ಮಾಡಿಸ್ಕೊಳ್ಬೇಕಾದ್ರೆ ಹೋರಾಟದಿಂದನೇ ಆಗ್ಬೇಕು ಅಂತಂದ್ರೆ ರಾಜ್ಯ ಸರ್ಕಾರ ಏನ್ ಮಾಡ್ತಿದೆ? ಎಲ್ಲದನ್ನು ಪ್ರಶ್ನೆ ಮಾಡಿನೇ ನಾವು ಪಡ್ಕೊಳ್ಬೇಕಾ ಅನ್ನೋ ಒಂದು ನಮಗಿಲ್ಲಿ ಒಂದು ಬೇಸಿಕ್ ಥಿಂಗ್ ಆಗಿ ಹೋಗ್ಬಿಟ್ಟಿದೆ. ಎಷ್ಟು ಟ್ರೈ ಮಾಡಿದ್ರು ಮಾರ್ಕ್ಸ್ ಕಾರ್ಡ್ ಬರ್ತಿಲ್ಲ. ಇದು ಇವಾಗ ಇಲ್ಲಿ ಡಿ ಸಿ ಆಫೀಸ್ ಮುಂದೆ ನಾವು ಹೋರಾಟ ಮಾಡ್ತಿದೀವಿ. ಈಗ್ಲೂ ಸುಮ್ಮನೆ ಬೆಣ್ಣೆಗೆ ಮೂಗಿಗೆ ಬೆಣ್ಣೆ ಹಚ್ಚೋದು ಮಾಡ್ತಿದ್ದಾರೆ ಹೊರತು ಇದುವರೆಗೂ ಯಾರು ಬಂದು ಕರೆಕ್ಟ್ ಆಗಿ ಹೇಳ್ತಿಲ್ಲ. ಇದು ಇನ್ನೂ ನಮಗೇನಾದ್ರು ಸಿಕ್ಕಿಲ್ಲ ಅಂದ್ರೆ ನಾವು ಇದಕ್ಕಿಂತ ದೊಡ್ಡ ಹೋರಾಟ ಮಾಡ್ಬೇಕಾಗತ್ತೆ. ಈ ದಯವಿಟ್ಟು ಮಾರ್ಕ್ಸ್ ಕಾರ್ಡ್ ಏನಿದೆ ಅದು ನಮಗೆ ಬೇಕು ಅಂತ ನಾವು ಆಗ್ರಹ ಮಾಡ್ತಾ ಇದೀವಿ.
ಎಲ್ರಿಗೂ ನಮಸ್ಕಾರ. ನಮ್ ಸಮಸ್ಯೆಗಳನ್ನ ಹೇಳ್ತಾ ಹೋದ್ರೆ ಒಂದಿಲ್ಲ ಎರಡಿಲ್ಲ, ಪಟ್ಟಿ ತುಂಬಾ ದೊಡ್ಡದಿದೆ. ಅದ್ರಲ್ಲಿ ನಮಗೆ ಮೇಯ್ನ್ ಆಗಿ ಬೇಕಾಗಿರೋದು ನಾವು ಬಿ ಎಡ್ ಮುಗಿಸಿದೀವಿ ಅಂತ ಹೇಳ್ಕೊಳೋದಕ್ಕೆ ನಮ್ಮ ಒಂದನೇ ಸೆಮಿಸ್ಟರ್ ಇಂದ ನಾಲ್ಕನೇ ಸೆಮಿಸ್ಟರ್ ವರೆಗಿನ ಮಾರ್ಕ್ಸ್ ಕಾರ್ಡ್ ಮತ್ತೆ ಕಾನ್ವೊಕೇಶನ್. ಯಾವುದೇ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಹೋದ್ರೂ ನಮಗೆ ಮಾರ್ಕ್ಸ್ ಕಾರ್ಡ್ ಇಲ್ಲ ಅನ್ನೋ ಒಂದೇ ಒಂದು ರೀಸನ್ಗೆ ಕೆಲಸ ಸಿಗ್ತಾ ಇಲ್ಲ. ಒಂದೂವರೆ ವರ್ಷದಿಂದ ಎಷ್ಟೋ ಜನ ಕೆಲ್ಸಕ್ಕೆ ಸೇರ್ಕೊಂಡವ್ರು ಬಿಟ್ಟು ಬಂದಿದ್ದಾರೆ. ಮತ್ತೆ ನಮಗೆಲ್ಲ ಕೆಲಸ ಸಿಗದೆ ನಾವಿನ್ನು ಹಾಗೆ ಒದ್ದಾಡ್ತಾ ಇದೀವಿ. ಯೂನಿವರ್ಸಿಟಿ ಮುಂದೆ ಹೋದ್ರೆ ಯೂನಿವರ್ಸಿಟಿ ಅವ್ರು ಹೇಳ್ತಾರೆ ಡಿಜಿಲಾಕರ್ ಅಲ್ಲಿ ತಗೊಳ್ಳಿ, ಸಾಫ್ಟ್ ಕಾಪಿ ತಗೊಳ್ಳಿ ಅಂತಾರೆ. ಡಿಜಿಲಾಕರ್ ಓಪನ್ ಮಾಡಿದ್ರೆ ಅದರಲ್ಲಿ ಯಾವುದೇ ರೀತಿಯಾದಂತ ಸಾಫ್ಟ್ ಸಾಫ್ಟ್ ಕಾಪಿ ಸಿಗ್ತಾ ಇಲ್ಲ. ಮತ್ತೆ ಆ ರಿಸಲ್ಟ್ ಶೀಟ್ಸ್ ಅಲ್ಲೂ ಕೂಡ ಸಿ ಜಿ ಪಿ ಎ ಬರ್ತಾ ಇಲ್ಲ, ಎಸ್ ಜಿ ಪಿ ಎ ಬರ್ತಾ ಇಲ್ಲ, ಟರ್ಮ್ ಗ್ರೇಡ್ ಕೂಡ ಬರ್ತಾ ಇಲ್ಲ. ನಮ್ ಮಾರ್ಕ್ಸ್ ಕಾರ್ಡ್ಗೆ ಒಂದು ಫಾರ್ಮೇಟೇ ಇಲ್ಲ.
ಯಾಕೆ ಈ ತರ ಆಗ್ತಿದೆ ಅಂತ ಪ್ರಶ್ನೆ ಮಾಡಿದ್ರೆ ಕಾಲೇಜ್ ಪ್ರಿನ್ಸಿಪಲ್ಸ್ನ ಕೇಳಿ, U U C M S ನ ಪ್ರಶ್ನೆ ಮಾಡಿ ಅಂತ ಹೇಳ್ತಿದ್ದಾರೆ ಹೊರತು ಫೀಸ್ ಕಟ್ಟಿಸ್ಕೊಂಡಿರುವಂತಹ ಕುವೆಂಪು ಯೂನಿವರ್ಸಿಟಿಯವರು ನಮಗೆ ಇಲ್ಲಿವರೆಗೂ ಯಾವುದೇ ರೀತಿಯಾದಂತಹ ಸಹಕಾರನೂ ಕೊಟ್ಟಿಲ್ಲ, ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಿಲ್ಲ. ಆದಷ್ಟು ಬೇಗ ಹದಿನೈದು ದಿನದ ಒಳಗಾಗಿ ನಮ್ಮ ಮಾರ್ಕ್ಸ್ ಕಾರ್ಡ್ನ ನಮ್ಮ ಕೈ ತಲುಪಿಸುವಂತ ಕೆಲಸ ಅವ್ರು ಮಾಡಿಲ್ಲ ಅಂತ ಅಂದ್ರೆ ಇದಕ್ಕಿಂತ ದೊಡ್ಡದಾದ ಪ್ರತಿಭಟನೆಯನ್ನ ನಡೆಸ್ಬೇಕಾಗತ್ತೆ. ಮುಂದೆ ಆಗೋ ಎಲ್ಲಾ ಪರಿಣಾಮಗಳಿಗೂ ಯೂನಿವರ್ಸಿಟಿ ಅವರೇ.